ಹಾಂ ನೋಡಿ, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ GUDIHAL ಗ್ರಾಮದಲ್ಲಿ ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಸುಮಾರು ಒಂದು ವಾರ ಆಯಿತು. ಪ್ರತಿದಿನ ಒಂದರಿಂದ ನಾಲ್ಕು ಜನ ನಾಲ್ಕನೇ ತರಗತಿ ಮಕ್ಕಳಿಗೂ, ಐದು ಆರು ಏಳನೇ ತರಗತಿ ಮಕ್ಕಳಿಗೂ ಈ ರೀತಿ ಗುಂಪಿನಲ್ಲಿ ನಿಂದಿರಿಸಿ ಮಕ್ಕಳಿಗೆ ಸಾಲಾಗಿ ಮಗ್ಗಿ ಹೇಳಿಸೋದು. ಯಾರು ತಪ್ಪು ಹೇಳ್ತಾರ ಅವ್ರು ಔಟ, ಯಾರು ಕೊನೆಗೆ ಉಳಿತಾರ ಅವ್ರು ಗೆಲ್ತಾರೆ. ಅವರಿಗೆ ನಮ್ಮಲ್ಲಿದ್ದಂತಹ ಕಿರು ಕಾಣಿಕೆ, ಅದು ಪೆನ್ ಇರ್ಬೋದು ಅಥವಾ ಪೆನ್ಸಿಲ್ ಇರ್ಬೋದು, ಇಂಥವುಗಳನ್ನ ಯಾವ ಅವ್ರಿಗೆ ಬೇಕಾ ಒಂದು ಗಿಫ್ಟ್ ಕೊಡುವಂಥ ಒಂದು ವಿನೂತನ ಕಾರ್ಯಕ್ರಮ ಇದೀಗ ನಿಮ್ಮ ಮುಂದೆ.
ಎರಡೊಂದೆರಡು, ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡೊಂದು
ಹಿಂಗೆ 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 ಎರಡೊಂದು ಎರಡು.
ಎರಡೊಂದು ಎರಡು,
ಏಯ್ ಎರಡು ನಾಲ್ಕನ.
ಎರಡು ಎರಡು ನಾಲ್ಕು, ಎರಡು ಮೂರು ಆರು,
ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು,
ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಹತ್ತು ಇಪ್ಪತ್ತು,
ಏಯ್ ನೀ ಅಲ್ಲಿಂದ ದೂರ
ಮೂರೊಂದು ಮೂರು, ಮೂರು ಎರಡು ಆರು,
ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೊಂದು,
ಮೂರು ಐದು ಹದಿನೈದು, ಮೂರು ಆರು ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು,
ಮೂರು ಎಂಟು ಇಪ್ಪತ್ನಾಲ್ಕು, ಮೂರು ಒಂಬತ್ತು ಇಪ್ಪತ್ತೇಳು,
ಮೂರತ್ತು ಮೂವತ್ತು, ನಾಲ್ಕು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕು ಐದು ಇಪ್ಪತ್ತು, ನಾಲ್ಕು ಏಳು ಇಪ್ಪತ್ತೇಳು, ನಾಲ್ಕು ಎಂಟು ಮೂವತ್ತಾರು, ನಾಲ್ಕು ಒಂಬತ್ತು ಮೂವತ್ತಾರು,
ನಾಲ್ಕು ಆರು ಇಪ್ಪತ್ನಾಲ್ಕು, ನಾಲ್ಕು ಹತ್ತು ನಲ್ವತ್ತು, ಐದು ಒಂದು ಐದು,
ಐದು ಎರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದು ಐದು ಇಪ್ಪತ್ತೈದು, ಐದು ಆರು ಮೂವತ್ತು,
ಐದು ಏಳು ಮೂವತ್ತು, ಐದು ಎಂಟು ನಲ್ವತ್ತು, ಐದು ಒಂಬತ್ತು ನಲವತ್ತೈದು, ಆರು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು,
ಐದು ಹತ್ತು ಐವತ್ತು, ಆರು ಒಂದು ಆರು, ಆರು ಐದು ಮೂವತ್ತು, ಆರು ಆರು ಮೂವತ್ತಾರು, ಆರು ಏಳು ನಲವತ್ತೆರಡು, ಆರು ಎಂಟು ನಲವತ್ತೆಂಟು,
ಅರವತ್ತಾರು, ಏಳು ಏಳು
ಏಳು ಆರು ಹದಿನಾಲ್ಕು, ಏಳು ಮೂರು ಇಪ್ಪತ್ತೊಂದು,
ಏಳು ಹತ್ತೆಂಟು, ಏಳು ಐದು ಮೂವತ್ತೈದು,
ಏಳು ಆರು ನಲವತ್ತೇಳು, ಏಳು ಏಳು ನಲವತ್ತು, ಏಳು ಎಂಟು ಐವತ್ತಾರು, ಏಳು ಒಂಬತ್ತು ಅರವತ್ತ್ಮೂರು, ಏಳು ಹತ್ತು ಎಪ್ಪತ್ತು,
ಎಂಟು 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 ಏಳು ಹದಿನಾಲ್ಕು, ಎಂಟು ಮೂರು ಹದಿನಾಲ್ಕು, ಎಂಟು ಆರು ನಲವತ್ತೆಂಟು,
ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ನಲವತ್ತೈದು,
ನಡಿ, ಎಂಟೈದು ನಲ್ವತ್ತು ನಡಿ.
ಎಂಟು ಎಂಟು ಐದು ನಲ್ವತ್ತು, ಎಂಟು ಆರು ನಲವತ್ತೆಂಟು, ಎಂಟು ಏಳು ಐವತ್ಮೂರು,
ಎಂಟು ಏಳು ಐವತ್ನಾಲ್ಕು,
ನಡಿ.
ಎಂಟು ಏಳು ಐವತ್ತಾರು, ಎಂಟು ಎಂಟು ಅರವತ್ನಾಲ್ಕು, ಎಂಟು ಒಂಬತ್ತು ಎಪ್ಪತ್ತೆರಡು, ಎಂಟು ಹತ್ತು ಎಂಬತ್ತು,
ಒಂಬತ್ತು ಒಂಬತ್ತು ಎಂಟು ಹದಿನಾಲ್ಕು, ಒಂಬತ್ತು ಮೂರು ಏಳು, ಒಂಬತ್ತೈದು ನಲವತ್ತೈದು, ಒಂಬತ್ತಾರು ಐವತ್ನಾಲ್ಕು,
ಒಂಬತ್ತು ನಾಲ್ಕು ಮೂವತ್ತಾರು, ಒಂಬತ್ತೇಳು ಅರವತ್ತ್ಮೂರು, ಒಂಬತ್ತೆಂಟು ಎಪ್ಪತ್ತೆರಡು, ಒಂಬತ್ತು ಒಂಬತ್ತು ಎಂಬತ್ತೊಂದು, ಹತ್ತೊಂಬತ್ತು,
ನಡಿ. ಹಾಂ, ಒಂಬತ್ತು ಹತ್ತು ನಡಿ.
ಒಂಬತ್ತು ಹತ್ತು,
ನಡಿ.
ಒಂಬತ್ತು ಹತ್ತು, ಒಂಬತ್ತು,
ಹ್ಞೂ
ಹತ್ತೊಂದು ಹತ್ತು, ಹದಿನಾಲ್ಕು ನಲ್ವತ್ತು, ಹತ್ತಾರು ಅರವತ್ತು, ಹತ್ತೇಳು ಎಪ್ಪತ್ತು, ಹತ್ತೆಂಟು ಎಂಬತ್ತು,
ಹತ್ತೆರಡು ಇಪ್ಪತ್ತು, ಹತ್ತು ಮೂವತ್ತು, ಹತ್ತೈದು ಐವತ್ತು, ಹತ್ತೊಂಬತ್ತು ತೊಂಬತ್ತು, ಹತ್ತು ಹತ್ತು ನೂರು, ಹನ್ನೊಂದು ಏಳು ಇಪ್ಪತ್ತೆರಡು,
ಹನ್ನೊಂದು ಹನ್ನೊಂದು, ಹನ್ನೊಂದು ಮೂರು ಮೂವತ್ತ್ಮೂರು, ಹನ್ನೊಂದು ನಾಲ್ಕು ನಲ್ವತ್ನಾಲ್ಕು, ಹನ್ನೊಂದು ಐದು ಐವತ್ತೈದು,
ಹನ್ನೊಂದು ಆರು ಅರವತ್ತಾರು, ಹನ್ನೊಂದು ಏಳು ಎಪ್ಪತ್ತೇಳು, ಹನ್ನೊಂದು ಒಂಬತ್ತು ಐವತ್ತೊಂಬತ್ತೊಂಬತ್ತು,
ಹನ್ನೊಂದು ಎಂಟು ಎಂಬತ್ತೆಂಟು, ಹನ್ನೊಂದು ಹತ್ತು ನೂರ ಹತ್ತು, ಹನ್ನೆರಡು ಒಂದು ಹನ್ನೆರಡು, ಹನ್ನೆರಡು ಹನ್ನೆರಡು ಏಳು ಇಪ್ಪತ್ನಾಲ್ಕು,
ಹನ್ನೊಂದು ಮೂರು ಮೂವತ್ತಾರು, ಹನ್ನೆರಡು ನಾಲ್ಕು ನಲವತ್ತೆಂಟು,
ಹನ್ನೆರಡು ಐದು ಆರು, ಹನ್ನೆರಡು ಏಳು ಎಂಬತ್ನಾಲ್ಕು, ಹನ್ನೆರಡು ಎಂಟು ಎಂಬತ್ನಾಲ್ಕು,
ಹನ್ನೆರಡು ಆರು ಎಪ್ಪತ್ತೆರಡು,
ಹ್ಞೂ
ಹನ್ನೆರಡು ಎಂಟು ತೊಂಬತ್ತಾರು,
ಹನ್ನೆರಡು ಒಂಬತ್ತು ನೂರ ಎಂಟು, ಹನ್ನೆರಡು ಹತ್ತು ನೂರ ಇಪ್ಪತ್ತು, ಹದಿಮೂರು ಏಳು ಇಪ್ಪತ್ತಾರು,
ಹದಿಮೂರು ಒಂದು ಹದಿಮೂರು, ಹದಿಮೂರು ಮೂರು ಮೂವತ್ತೊಂಬತ್ತು, ಹದಿಮೂರು ನಾಲ್ಕು ಐವತ್ತೆರಡು,
ಹದಿಮೂರು ಐದು ಅರವತ್ತೈದು, ಹದಿಮೂರು ಆರು ಎಪ್ಪತ್ತೆಂಟು, ಹದಿಮೂರು ಎಂಟು ನೂರ ನಾಲ್ಕು,
ಹದಿಮೂರು ಏಳು ತೊಂಬತ್ತೊಂದು, ಹದಿಮೂರು ಒಂಬತ್ತು ನೂರ ಹದಿನೇಳು, ಹದಿಮೂರು ಹತ್ತು ನೂರ ಮೂವತ್ತು,
ಹದಿನಾಲ್ಕು ಒಂದು ಹದಿನಾಲ್ಕು, ಹದಿನಾಲ್ಕು ಏಳು ಇಪ್ಪತ್ತೆಂಟು,
ಹದಿನಾಲ್ಕು ನಾಲ್ಕು ಐವತ್ತಾರು. ಹದಿನಾಲ್ಕು ಐದು ಎಂಬತ್ತು.
ಹದಿನಾಲ್ಕು ಆರು ಎಂಬತ್ನಾಲ್ಕು.
ಹದಿನಾಲ್ಕೈದು.
ಎಂಬತ್ತು ಎಪ್ಪತ್ತು. ಹದಿನಾಲ್ಕು ಐದು ಎಪ್ಪತ್ತು.
ನಡಿ
ಹದಿನಾಲ್ಕೈದು ಎಪ್ಪತ್ತು. ಹದಿನಾಲ್ಕು ಆರು ಎಂಬತ್ನಾಲ್ಕು. ಹದಿನಾಲ್ಕು ಏಳು ತೊಂಬತ್ತೆಂಟು.
ಹದಿನಾಲ್ಕು ಎಂಟು ನೂರ ಹನ್ನೆರಡು. ಹದಿನಾಲ್ಕು ಒಂಬತ್ತು ಒಂದರ ಎಪ್ಪತ್ತಾರು. ಹದಿನಾಲ್ಕು
ಹದಿನಾಲ್ಕು ಹತ್ತು ನೂರ ನಲ್ವತ್ತು. ಹದಿನೈದು ಹದಿನೈದು. ಹದಿನೈದು ಏಳು ಮೂವತ್ತು.
ಹದಿನೈದು ಮೂರು ನಲವತ್ತೈದು. ಹದಿನಾಲ್ಕು ಅರವತ್ನಾಲ್ಕು.
ನಡಿ
ಹದಿನೈದು ನಾಲ್ಕು ಅರವತ್ತು. ಹದಿನೈದು ಎಪ್ಪತ್ತೈದು. ಹದಿನೈದು ಆರು ತೊಂಬತ್ತು.
ಹದಿನೈದು ಏಳು ನೂರ ಐದು.
ಹದಿನೈದು ಎಂಟು ನೂರ ಇಪ್ಪತ್ತು. ಹದಿನೈದು ಒಂಬತ್ತಲೇ ನೂರ ನೂರ ಐವತ್ತೈದು.
ನಡಿ.
ನೂರ ಮೂವತ್ತೈದು.
ಹದಿನೈದು ಹತ್ತು ನೂರ ಐವತ್ತು.
ಹದಿನಾರು ಒಂದು ಹದಿನಾರು. ಹದಿನಾರು ಏಳು ಮೂವತ್ತೆರಡು.
ಹದಿನಾರು ಮೂರು ನಲವತ್ತೆಂಟು.
ಹದಿನಾರು ನಾಲ್ಕು ಅರವತ್ನಾಲ್ಕು. ಹದಿನಾರು ಐದು ಎಂಬತ್ತು.
ಹದಿನಾರು ಆರು ತೊಂಬತ್ತಾರು.
ಬಿಸ್ಲಾಗ ನಿಂತಾಗ ಧೂಳು ಧೂಳು ಬರ್ತದೆ
ಹದಿನಾರು ಏಳು ನೂರ ಹನ್ನೆರಡು. ಹದಿನಾರು ಎಂಟು ಒಂದೂರ ಇಪ್ಪತ್ತೆಂಟು.
ಹದಿನಾರು ಮೊದಲೇ ಒಂದು ನೂರ ನಾಲ್ಕು.
ನೋಡಲ್ಲಿಗ ಧೂಳು.
ಹದಿನಾರು ಹತ್ತು ನೂರ ಅರವತ್ತು. ಹದಿನೇಳು ಒಂದು ಹದಿನೇಳು.
ಹದಿನೇಳು ಮೂವತ್ತ್ನಾಲ್ಕು.
ಹದಿನೇಳು ಮೂರು ಐವತ್ತೊಂದು.
ಹಂಗ ಬಾ
ಹದಿನೇಳು ನಾಲ್ಕು ಅರವತ್ತೆಂಟು.
ಹದಿನೇಳು ಐದು ಎಂಬತ್ತೈದು.
ಹದಿನೇಳು ಆರು ನೂರ ಎರಡು. ಹದಿನೇಳು ಏಳು ನೂರ ಹತ್ತೊಂಬತ್ತು.
ಹದಿನೇಳು ಮೊದಲೇ ಒಂದುನೂರ ಮೂವತ್ತಾರು.
ನಡಿ. ಹೌದು,
ಹದಿನೇಳು ಎಂಟು ಒಂದು ಮೂವತ್ತಾರು.
ಈ ಕಡೆ ಬಲ್ಲಿ
ಒಂದನೇದಿಂದ ಹದಿನೇಳು ಒಂದದ್ದು.
ಹದಿನೇಳು ಒಂದು ಹದಿನೇಳು.
ಬಾ.
ಹದಿನೇಳು ಮೂರು ಐವತ್ನಾಲ್ಕು.
ಹ್ಞೂ, ತಪ್ಪು.
ಧೂಳು ಧೂಳು ಬರ್ತದೆ, ಈ ಕಡೆ ಬಾ, ಈ ಕಡೆ ಬಾ.
ಹದಿನೇಳು ಮೂರು ಐವತ್ನಾಲ್ಕು, ಹದಿನೇಳು ಒಂದು.